ಎಲ್ರಿಗೂ ನಮಸ್ಕಾರ. Welcome back to my YouTube channel Meena Shivu. ಇವತ್ತಿನ ಕಾನ್ಸೆಪ್ಟ್ ಏನು ಅಂತ ಹೇಳಿದರೆ, ತುಂಬ ಅಂದರೆ ತುಂಬ ಸ್ಪೆಷಲ್ ಆಗಿರುವಂಥದ್ದು. ಇದನ್ನು ಸಾಕಷ್ಟು ಜನ ಉಪಯೋಗ ಮಾಡಿಬಿಟ್ಟು ಕಳೆದ ಒಂದು 30 ವರ್ಷದಿಂದ ಇದು ಅತ್ಯಂತ ಎಲ್ಲರಿಗೂ ಕೂಡ ವರ್ಕ್ ಆಗ್ತಾ ಇರುವಂಥ ಒಂದು ಟೆಕ್ನಿಕ್ ಅಂತ ಹೇಳ್ಬೋದು. ಈ ಒಂದು ಟೆಕ್ನಿಕ್ಕನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೋಬೇಕು, ನಮ್ಮ ಒಂದು ಯಾವುದೇ ಒಂದು ಫೇಸ್ ಮಾಡ್ತಾ ಇರುವಂಥ ಪ್ರಾಬ್ಲಮ್ಸ್ಗಳಿಗೆ, ಫಾರ್ ಎಕ್ಸಾಂಪಲ್ ಆಗಿ ಯಾವುದೋ ಒಂದು ಆರೋಗ್ಯ ಸಮಸ್ಯೆ ಇರ್ಬೋದು, ಅಥವಾ ರಿಲೇಷನ್ಶಿಪ್ ಸಮಸ್ಯೆ ಇರ್ಬೋದು, ಅಥವಾ ನಮಗೆ ಹಣದ ಸಮಸ್ಯೆ ಇರ್ಬೋದು, ಅಥವಾ ಜಾಬ್ ಬೇಕಾಗಿರ್ಬೋದು, ಸೈಟ್ ತೊಗೊಳ್ಳೋದಿರ್ಬೋದು, ಮನೆ ಕಟ್ಸೋದಾಗಿರ್ಬೋದು, ಅಥವಾ ಮಕ್ಕಳಿಗೆ ಸಂಬಂಧಪಟ್ಟದ್ದಾಗಿರ್ಬೋದು, ಅಥವಾ ಫ್ಯಾಮಿಲಿಯಲ್ಲಿ ಯಾವುದೋ ಒಂದು ಇಶ್ಯೂಗೆ ಸಂಬಂಧಪಟ್ಟಿರುವಂಥ ಮ್ಯಾಟರ್ಸ್ ಆಗಿರ್ಬೋದು. ಅದೆಲ್ಲದಕ್ಕೂ ಕೂಡ ನಾವು ಫೇಸ್ ಮಾಡ್ತಾ ಇರುವಂಥ ಪ್ರಾಬ್ಲಮ್ಸ್ ಅಂತ ಏನು ಅಂದ್ಕೊಂಡಿರ್ತೀವಲ್ವ, ಅದನ್ನು ಫೇಸ್ ಮಾಡಲಿಕ್ಕೆ ಈ ಟೆಕ್ನಿಕ್ಕನ್ನು ನಾವು ಅತ್ಯಂತ ಸರಳವಾಗಿ ಉಪಯೋಗವನ್ನು ಮಾಡ್ಕೋಬೋದು. ಅದೇ ಯಾವ ಟೆಕ್ನಿಕ್ ಅಂತ ಹೇಳಿದರೆ HO'OPONOPONO. ಈ ಒಂದು ಟೆಕ್ನಿಕ್ ಮುಖಾಂತರ, HO'OPONOPONO ಅನ್ನುವಂಥ ಟೆಕ್ನಿಕ್ ಮುಖಾಂತರ ಮೆಡಿಟೇಷನ್ ಹೀಲಿಂಗನ್ನು ಮಾಡೋದ್ರ ಮುಖಾಂತರ ಯಾವ ರೀತಿ ನಾವು ಸರಳವಾಗಿ ನಮ್ಮಲ್ಲಿರುವಂಥ ಯಾವುದೇ ಒಂದು ಕೊರತೆ ಇರ್ಬೋದು, ಅದನ್ನು ನಾವು ಹೇಗೆ ನೀಗಿಸ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗಿದ್ದೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ಯಾಕೆಂದರೆ ಖಂಡಿತ ಯೂಸ್ಫುಲ್ ಆಗುತ್ತೆ. ಈ ಒಂದು ಟೆಕ್ನಿಕ್ಕು ಅತ್ಯಂತ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಪವರ್ಫುಲ್ ಆಗಿರುವಂಥದ್ದು. ಸೊ ಈ ಟೆಕ್ನಿಕ್ಕು ತುಂಬ ಸರಳವಾಗಿದೆ, ಹಾಗೆ ತುಂಬ ಪವರ್ಫುಲ್ ಆಗಿದೆ. ಸೊ ಈ ಟೆಕ್ನಿಕ್ಕನ್ನು ಯೂಸ್ ಮಾಡಿಕೊಂಡು ಸಾಕಷ್ಟು ಜನ ತಮ್ಮ ಪ್ರಾಬ್ಲಮ್ಸನ್ನು ಫೇಸ್ ಮಾಡಿದ್ದಾರೆ, ಅದನ್ನು ಸಾಲ್ವ್ ಕೂಡ ಮಾಡಿಕೊಂಡಿದ್ದಾರೆ. ಸೊ ಹಾಗಾಗಿನೇ ಇದನ್ನು ನಾನು ಹೇಳ್ತಾ ಇರುವಂಥದ್ದು. ಸೊ ನಾವಿವಾಗ ಪ್ರತಿನಿತ್ಯನೂ ಕೂಡ ಲಾ ಆಫ್ ಅಟ್ರಾಕ್ಷನನ್ನು ಮಾಡ್ತಾ ಇರ್ತೀವಿ, ಮ್ಯಾನಿಫೆಸ್ಟೇಷನನ್ನು ಮಾಡ್ತಾ ಇರ್ತೀವಿ, ಮೆಡಿಟೇಷನನ್ನು ಮಾಡ್ತಾ ಇರ್ತೀವಿ, universe ಗೆ ಕನೆಕ್ಟ್ ಆಗಬೇಕು ಅಂತೀವಿ, ಕಾಸ್ಮಿಕ್ ಎನರ್ಜಿಯನ್ನು ಪಡ್ಕೋಬೇಕು ಅಂತ ಹೇಳ್ತೀವಿ. ಇದೆಲ್ಲದಕ್ಕೂ ಮೂಲವಾಗಿ ಬೇಕಾಗಿರೋದು ಏನು, ಇದರಲ್ಲಿ ಎಲ್ಲದನ್ನೂ ಕೂಡ ಮುಖ್ಯವಾಗಿ ಮಾಡುವಂಥದ್ದು ಏನು ಅಂತಂದರೆ, ನಮ್ಮ ಒಂದು ಸೂಕ್ತ ಮನಸ್ಸನ್ನು ಜಾಗೃತಗೊಳಿಸುವಂಥದ್ದು. ಸೂಕ್ತವಾಗಿ ಕುತ್ಕೊಂಡ್ಬಿಟ್ಟಿದೆ, ನಮ್ಮೊಳಗಡೆ ಒಂದು ಅದ್ಭುತವಾದಂಥ ಶಕ್ತಿ ಇದೆ, ಅದು ಅಡಗಿ ಬಿಟ್ಟಿದೆ. ಸೊ ಅದನ್ನು ಜಾಗೃತಗೊಳಿಸ್ಬೇಕು, ಅದನ್ನು ಎಚ್ಚರಗೊಳಿಸ್ಬೇಕು. ಈ ಒಂದು ಹಲವಾರು ಟೆಕ್ನಿಕ್ ಮುಖಾಂತರನೇ ನಾವೇನು ಮಾಡಬೇಕಾಗತ್ತೆ, ಅವನ್ನು ಜಾಗೃತಗೊಳಿಸ್ತಾ ಹೋಗಬೇಕಾಗತ್ತೆ. ನಾವು ಯಾವಾಗ ಅದನ್ನು ಜಾಗೃತಗೊಳಿಸ್ತಾ ಹೋಗ್ತೀವೋ ಆಗ ನಮ್ಮ ಒಂದು ಕೆಲಸ ನಾವೇನು ಅಂದ್ಕೊಂಡಿರ್ತೀವೋ ಅದೆಲ್ಲದೂ ಕೂಡ ಸಲೀಸಾಗಿ ನಡೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಒಂದು ಟೆಕ್ನಿಕ್ ಮುಖಾಂತರ ಯಾವ ರೀತಿ ಆಯಿತು ಅಂತ ಹೇಳಿದರೆ, ಈ ಒಂದು HO'OPONOPONO ಅನ್ನುವಂಥ ಟೆಕ್ನಿಕ್ ಏನಿದೆಯಲ್ಲ, ಇದು ಪುರಾತನ ಟೆಕ್ನಿಕ್ಕು. ಇದನ್ನು ಹವಾಯಿಯವರ ಟೆಕ್ನಿಕ್ ಅಂತಲೂ ಕೂಡ ಕರೀತಾರೆ. ಅಂದರೆ ಇದು ತುಂಬ ಫೇಮಸ್ ಆಗಿರುವಂಥ ಟೆಕ್ನಿಕ್ಕು. ಹವಾಯಿಯನ್ ಕಲ್ಚರಲ್ಲಿ ಇದನ್ನು ಸುಮಾರು ನೂರಾರು ವರ್ಷಗಳ ಹಿಂದೆಯೇ ಇದನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಬಳಕೆ ಮಾಡ್ಕೊಂಡ್ಬಿಟ್ಟು ಸಕ್ಸಸ್ಫುಲ್ ಕೂಡ ಕಂಡಿದ್ದಾರೆ.
ಅಂದರೆ ಸಾವಿರಾರು ವರ್ಷಗಳಿಂದ ಹವಾಯಿಯನ್ ಕಲ್ಚರಲ್ಲಿ ಇದನ್ನು ಜಾಸ್ತಿ ಉಪಯೋಗ ಮಾಡ್ತಾ ಇದ್ದಾರೆ. ನಾವು ಹೇಗೆ ನಮ್ಮ ಒಂದು ಕಲ್ಚರಲ್ಲಿ ಹೋಮಗಳನ್ನು ಮಾಡುವಂಥದ್ದು, ಹವನಗಳನ್ನು ಮಾಡುವಂಥದ್ದು, ಪೂಜೆ ಪುನಸ್ಕಾರಗಳನ್ನು ಯಥೇಚ್ಛವಾಗಿ ನಾವು ಹೇಗೆ ಮಾಡ್ತೀವೋ, ಯಾವುದೋ ಒಂದು ಶಾಂತಿಗೋಸ್ಕರ, ಯಾವುದೋ ಒಂದು ಕಾರ್ಯಕ್ರಮದ ಆರಂಭಕ್ಕೂ ಮುನ್ನ ನಾವೆಲ್ಲ ಇವನ್ನೆಲ್ಲವನ್ನು ಕೂಡ ಮಾಡ್ತೀವಲ್ವ, ಹಾಗೆಯೇ ಹವಾಯಿಯನ್ ಕಲ್ಚರಲ್ಲಿ ಈ ಒಂದು HO'OPONOPONO ಅನ್ನುವಂಥ ಟೆಕ್ನಿಕ್ಕನ್ನು ಅವರು ಉಪಯೋಗ ಮಾಡ್ಕೊಂಡ್ಬಿಟ್ಟು ಸಾವಿರಾರು ವರ್ಷಗಳಿಂದನೂ ಕೂಡ ಸಕ್ಸಸ್ಫುಲ್ಲನ್ನು ಕಾಣ್ತಾ ಇದ್ದಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ಒಂದು 30 ವರ್ಷದಿಂದ ಈ ಕಡೆ ಇದು ಕೂಡ ನಮ್ಮಲ್ಲೂ ಕೂಡ ಅತ್ಯಂತ ಬೆಳಕಿಗೆ ಬಂದಿದೆ. ಸಾಕಷ್ಟು ಇದನ್ನು ಉಪಯೋಗ ಮಾಡಿಕೊಂಡಿದ್ದಾರೆ. ಇದರ ಒಂದು ಟೆಕ್ನಿಕ್ಕನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಸಾಕಷ್ಟು ಜನ ಸದುಪಯೋಗವನ್ನು ಕೂಡ ಪಡ್ಕೊಂಡಿದ್ದಾರೆ. ಸೊ ಈ ಒಂದು ಟೆಕ್ನಿಕ್ ಏನಿದೆಯಲ್ಲ, ಇದು ನಾವು ಮಾತ್ರ ಯೂಸ್ ಮಾಡ್ಕೊಳ್ಳೋದಲ್ಲ, ನಮ್ಮವರಿಗೋಸ್ಕರ, ನಮಗೆ ಯಾರು ಅತ್ಯಂತ ಬೇಕಾಗಿರ್ತಾರಲ್ವ ಅವರಿಗೋಸ್ಕರ ನಾವು ಮಾಡ್ತಾ ಇರ್ತೀವಿ. ಈ ಒಂದು HO'OPONOPONO ಅನ್ನುವಂಥ ಒಂದು ಟೆಕ್ನಿಕ್ ಏನಿದೆಯಲ್ಲ, ಇದಕ್ಕೆ ನಾವು ಇವತ್ತೊಂದು ಹೆಸರು ಕೊಟ್ಟು ಈ ಥರ ಅಂತ ಹೇಳ್ತಾ ಇದ್ದೀವಿ. ಬಟ್ ಯಾವಾಗಲೂ ಕೂಡ ಇವಾಗ ಫಾರ್ ಎಕ್ಸಾಂಪಲ್ ಆಗಿ ನಾನೊಬ್ಬ ಒಂದು ಪೇರೆಂಟ್ ಆಗಿದ್ದೆ ಅಂತಂದರೆ, ನಾನು ಯಾವತ್ತೂ ಕೂಡ ಪ್ರೇಯರ್ ಮಾಡುವಂಥದ್ದು ನನಗೋಸ್ಕರ ಅಷ್ಟೇ ಮಾಡ್ಕೊಳ್ಳಲ್ಲ, ನನ್ನ ಫ್ಯಾಮಿಲಿ ಓವರಾಲ್ ಫ್ಯಾಮಿಲಿಗೋಸ್ಕರ, ಮಕ್ಕಳಿಗೋಸ್ಕರ, ಮಕ್ಕಳ ಒಂದು ಜಾಬಿಗೋಸ್ಕರ ಆಗಿರ್ಬೋದು, ಮಕ್ಕಳ ಒಂದು ಈ ಥರ ಆಗಬೇಕು ಆ ಥರ ಆಗಬೇಕು ಅನ್ನುವಂಥದ್ದು, ಹಸ್ಬೆಂಡಿಗೋಸ್ಕರ, ಫ್ಯಾಮಿಲಿಯಲ್ಲಿ ಓವರಾಲ್ ಯಾರೆಲ್ಲ ಮೆಂಬರ್ಸ್ ಇರ್ತಾರೋ ಅವರೆಲ್ಲರ ಬಗ್ಗೆಯೂ ಕೂಡ ನಮ್ಮ ಒಂದು ಬೇಡಿಕೆ ಇರತ್ತೆ ಅಲ್ವಾ. ಸೊ ಇದು ಕಾಮನ್ ಆಗಿ ಮಾಡ್ತಾ ಇರ್ತೀವಿ. ಸೊ ಅದೇ ರೀತಿ ಒಂದು ಟೆಕ್ನಿಕ್ಕನ್ನು ಉಪಯೋಗ ಮಾಡುವಂಥದ್ದು ಈ HO'OPONOPONO ಅನ್ನುವಂಥ ಟೆಕ್ನಿಕಲ್ಲಿ. ಇದನ್ನು ಫಸ್ಟು ಬೆಳಕಿಗಿದು ಇಷ್ಟೊಂದು ಫೇಮಸ್ ಆಗಲಿಕ್ಕೆ ಕಾರಣ ಏನು ಅಂತಂದರೆ, ಒಬ್ಬರು ಡಾಕ್ಟರ್ ಹವಾಯಿ ಅನ್ನುವಂಥ ವ್ಯಕ್ತಿ ಇರ್ತಾರೆ. ಇವರು ಒಬ್ಬರು ಡಾಕ್ಟರ್ ಆಗಿರ್ತಾರೆ. ಇವರು ಏನು ಮಾಡ್ತಾರೆ, ಒಂದು ಹಾಸ್ಪಿಟಲ್ಗೆ ಫ್ರೆಶ್ ಆಗಿ ಅಪಾಯಿಂಟ್ ಆಗಿ ಹೋಗ್ತಾರೆ. ಅಲ್ಲಿರುವಂಥ ಪೇಷೆಂಟ್ಗಳೆಲ್ಲವೂ ಕೂಡ ಮೆಂಟಲ್ ಹೆಲ್ತಿಗೆ ಸಂಬಂಧಪಟ್ಟಿರುವಂಥ ಪೇಷೆಂಟ್ಗಳು. ಅಂದರೆ ಅವರೆಲ್ಲರೂ ಪಾಪ ಮಾನಸಿಕವಾಗಿ ಅಸ್ತವ್ಯಸ್ತವಾದಂಥ ಪೇಷೆಂಟ್ಗಳಾಗಿರ್ತಾರೆ. ಅವರೆಲ್ಲರೂ ಕೂಡ ಕಿರ್ಚಾಡೋದಾಗಿರ್ಬೋದು, ಹೊಡೆಯೋದು, ಕಚ್ಚೋದು ಈ ಥರ ಎಲ್ಲ ಮಾಡ್ತಿರ್ತಾರೆ. ಸೊ ಅಲ್ಲಿ ಹೋದಾಗ ಅಲ್ಲಿರುವಂಥ ಸ್ಟಾಫ್ ಎಲ್ಲರೂ ಕೂಡ ಡಾಕ್ಟರ್ ಹವಾಯಿ ಅವರಿಗೆ ಹೇಳ್ತಾರೆ, ನೀವಿಲ್ಲಿ ಯಾವುದೇ ಪೇಷೆಂಟನ್ನು ನೀವು ನೋಡೋಕ್ಕೆ ಹೋಗಬೇಡಿ, ಯಾಕೆಂದರೆ ನಿಮಗೆ ಸರ್ವಿಸ್ ಕೂಡ ಕಮ್ಮಿ ಇದೆ. ಸೊ ನೀವಲ್ಲಿ ಹೋದ್ರಿ, ಅವ್ರನ್ನೇನಾದರೂ ಟಚ್ ಮಾಡಿದ್ರಿ, ಅವ್ರು ನೋಡ್ಲಿಕ್ಕೆ ಹೋದ್ರಿ ಅಂತಂದರೆ ಅವರು ಈ ಥರ ಎಲ್ಲ ಬಿಹೇವ್ ಮಾಡ್ತಾರೆ. ಸೊ ಇದರಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಬಟ್ ಇಲ್ಲಿ ಡಾಕ್ಟರ್ ಇರಬೇಕು. ಡಾಕ್ಟರ್ ಇರೋದ್ರಿಂದ ಸರ್ಕಾರದಿಂದ ನಮಗೆ ಸಾಕಷ್ಟು ಫಂಡ್ಗಳು ಅಥವಾ ಅನುಕೂಲತೆಗಳು ಸಾಕಷ್ಟು ಬರ್ತಾ ಇರುತ್ತೆ. ಸೊ ಅದೆಲ್ಲದನ್ನು ಕೂಡ ಉಪಯೋಗ ಮಾಡ್ಕೊಂಡ್ಬಿಟ್ಟು ಪೇಷೆಂಟ್ಗಳನ್ನು ನೋಡ್ಕೋಬೋದು. ಸೊ ಹಾಗಾಗಿ ನೀವು ಇದು ಮಾಡಿ, ಇಲ್ಲಿ ಯಾವುದೇ ಪೇಷೆಂಟನ್ನು ನೋಡೋದು ಬೇಡ. ಬಟ್ ನಿಮ್ಮದು ಬನ್ನಿ, ಡೈಲಿ ಬನ್ನಿ, ಹಾಸ್ಪಿಟಲಿಗೆ ಬನ್ನಿ, ನಿಮ್ದು ಏನು ಕೆಲಸ ಇರುತ್ತೋ ಅದನ್ನು ಮುಗಿಸ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಬಟ್ ಅದೇ ರೀತಿ ಡಾಕ್ಟರ್ ಹವಾಯಿಯವರು ಹೋಗ್ತಾರೆ. ಹೋಗಿಬಿಟ್ಟು ಡೈಲಿ ಅವರಲ್ಲಿ ಹೋಗ್ಬಿಟ್ಟು ರೂಮ್ ಒಳಗಡೆ ಹೋಗಿ ಅವ್ರದ್ದೇನಿರುತ್ತೋ ಅದೆಲ್ಲ ಕೆಲಸವನ್ನು ಮುಗಿಸ್ಕೊಂಡು ಯಾವುದೇ ಪೇಷಂಟನ್ನು ಡೈರೆಕ್ಟಾಗಿ ವಿಸಿಟನ್ನು ಮಾಡದೆ ಅವರು ತಮಗೋಸ್ಕರ ಫಸ್ಟು ಹೀಲಿಂಗನ್ನು ಮಾಡಿಕೊಂಡು ನಂತರ ಪೇಷಂಟ್ಗಳಿಗೋಸ್ಕರನೂ ಕೂಡ ಹೀಲಿಂಗನ್ನು ಮಾಡ್ತಾ ಹೋಗ್ತಾರೆ. ಇದರಿಂದ ಉಪಯೋಗ ಆಗಿಬಿಟ್ಟು ಇದು ಅವರು ಹೀಲಿಂಗ್ ಮಾಡ್ತಾ ಇರುವಂಥದ್ದು ಯಥೇಚ್ಛವಾಗಿ ಪರಿಣಾಮವನ್ನು ಬೀರಿ ಅಲ್ಲಿರುವಂಥ ಪೇಷಂಟ್ಗಳ ಮೇಲೆ ಅದು ಪ್ರಭಾವ ಬೀರಿ ಸಾಕಷ್ಟು ಜನ ಅಲ್ಲಿಂದ ಅವರು ಗುಣಮುಖ ಆಗಿ ಹೋಗ್ತಾರೆ ಅನ್ನುವಂಥದ್ದು. ಅಲ್ಲಿಂದ ಈ ಒಂದು ಟೆಕ್ನಿಕ್ ಅನ್ನುವಂಥದ್ದು ಸಾಕಷ್ಟು ಫೇಮಸ್ ಆಯಿತು ಅಂತ. ಹಾಗಾದರೆ ನಾವು ಕೂಡ ನಮ್ಮ ಮನೆಯಲ್ಲಿ ಇವಾಗ ನನಗೆ ಯಾವುದೋ ಒಂದು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀನಿ ಅಥವಾ ನಮ್ಮ ಮನೆಯಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಫೇಸ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಫ್ರೆಂಡ್ ಸರ್ಕಲ್ ಅಥವಾ ಯಾರೋ ಇರ್ಬೋದು, ಅವ್ರಿಗೆ ಸಂಬಂಧಪಟ್ಟಿರುವಂಥ ಯಾವುದೋ ಒಂದು ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ನಾವು ಕೂಡ ಹೀಲಿಂಗನ್ನು ಮಾಡ್ಕೋಬೋದು. ನಾವು ಕೂಡ ಈ ಟೆಕ್ನಿಕ್ಕನ್ನು ಯೂಸ್ ಮಾಡ್ಕೊಂಡ್ಬಿಟ್ರೆ ಖಂಡಿತ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲಿ ಈ ಒಂದು ಟೆಕ್ನಿಕ್ಕು ನನಗೆ ಮಾತ್ರ ಅಲ್ಲ, ನನ್ನ ಸುತ್ತಮುತ್ತ ಇರೋಂಥವ್ರಿಗೂ ಕೂಡ ಉಪಯುಕ್ತವಾಗುವಂಥ ಒಂದು ಟೆಕ್ನಿಕ್ ಆಗಿದೆ. ಹಾಗಾಗಿನೇ ಇದು ಅಷ್ಟೊಂದು ಫೇಮಸ್ ಆಗಿರುವಂಥದ್ದು. ಸೊ ಈ ಟೆಕ್ನಿಕನ್ನು ಯಾವ ಥರ ಮಾಡೋದು ಅಂದರೆ, ಸಿಂಪಲ್ ಆಗಿರುವಂಥ 4 ಸೆಂಟೆನ್ಸನ್ನು ನಾವು ಅಳವಡಿಕೆ ಮಾಡ್ಕೊಳ್ತಾ ಹೋಗಬೇಕು. ಈ 4 ಸೆಂಟೆನ್ಸಲ್ಲೇ ನಮ್ಮ ಜೀವನದ ನೆಮ್ಮದಿ ಇದೆ ಅನ್ನುವಂಥದ್ದು. ನಮ್ಮ ಜೀವನದಲ್ಲಿ ಸಾಕಷ್ಟು ನಾವು ಏನೇ ಒಂದು ಮಾಡಲಿಕ್ಕೆ ಹೋದರೂ ಕೂಡ ಅದರಿಂದ ಸಕ್ಸಸ್ ಸಿಗುತ್ತೆ ಅನ್ನುವಂಥದ್ದು. ಏನೆಲ್ಲ ಆ 4 ಟೆಕ್ನಿಕ್ಕು, ಆ 4 ಸೆಂಟೆನ್ಸ್ ಅಂತಂದರೆ, ಮೊದಲನೇದು ಅಕ್ಸೆಪ್ಟೆನ್ಸ್ ಅಂದರೆ ಅಂಗೀಕರಿಸುವಂಥದ್ದು, ಎರಡನೇದು ಫಾರ್ಗಿವ್ನೆಸ್ ಕ್ಷಮಿಸು ಅಂತ ಕೇಳುವಂಥದ್ದು, ಮೂರನೇದು gratitude ಕೃತಜ್ಞತೆ, ನಾಲ್ಕನೇದು I love you ಪ್ರೀತಿಸುವಂಥದ್ದು. ಸೊ ಇವೆಲ್ಲವನ್ನು ಕೂಡ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಸಿಚುವೇಶನಲ್ಲೂ ಕೂಡ ಅಳವಡಿಕೆ ಮಾಡ್ಕೋಬೇಕಾಗತ್ತೆ. ಯಾವುದೇ ಸಿಚುವೇಶನ್ ಇರ್ಬೋದು, I am so sorry, please forgive me, thank you, I love you, ಈ 4 ಸೆಂಟೆನ್ಸನ್ನು ಪ್ರತಿ ಹಂತದಲ್ಲೂ ಕೂಡ ನೀವೇನಾದರೂ ಅಳವಡಿಕೆ ಮಾಡಿಕೊಂಡ್ರಿ ಅಂತಂದರೆ ಅದ್ಭುತವಾದಂಥ ಬದಲಾವಣೆಯನ್ನು ಕಂಡುಕೊಳ್ತಾ ಹೋಗ್ತೀರಾ. ಹಾಗಾದರೆ ಇದನ್ನು ಎಷ್ಟು ದಿನ ಮಾಡಬೇಕು? ಒಂದು ದಿನ ಮಾಡ್ಬೋದಾ, ಒಂದು ತಿಂಗಳು ಮಾಡ್ಬೋದಾ, 2 ತಿಂಗಳು ಮಾಡ್ಬೋದಂತ ಕೇಳುವಂಥ ಕ್ವಶನ್ ಬರುತ್ತೆ. ಖಂಡಿತ ಇಲ್ಲ. ನಮ್ಮ ಜೀವನ ಅನ್ನುವಂಥದ್ದು ಒಬ್ಬ ವ್ಯಕ್ತಿ ಹುಟ್ಟಿನಿಂದ ಸಾಯುವವರೆಗೂ ನಡುವಿನ ಒಂದು ಟೈಮ್ ಇರುತ್ತಲ್ಲ, ಅದನ್ನೇ ನಾವು ಲೈಫ್ ಅಂತ ಕರಿತೀವಿ. ಸೊ ನಮ್ಮ ಲೈಫಿನುದ್ದಕ್ಕೂ ಕೂಡ ನಮಗೆ ನೆಮ್ಮದಿ ಬೇಕು ಅಂತಂದರೆ ಈ ಒಂದು ಟೆಕ್ನಿಕ್ಕಿನ 4 ಪಾಯಿಂಟ್ಸನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕು. ನಮ್ಮ ಲೈಫಲ್ಲಿ ಬರುವಂಥ ಪ್ರತಿಯೊಬ್ಬ ವ್ಯಕ್ತಿಗಾಗಿರ್ಬೋದು, ಸಿಚುವೇಶನಿಗಾಗಿರ್ಬೋದು, ಯಾವುದೇ ಒಂದು ಸಂದರ್ಭ ಇರಲಿ, ಅಂಥ ಸಂದರ್ಭದಲ್ಲಿ ಇವನ್ನು ನಾವೇನಾದರೂ ಅಳವಡಿಕೆ ಮಾಡ್ಕೊಂಡ್ವಿ ಅಂತಂದರೆ ನಮ್ಮ ಜೀವನದಲ್ಲಿ ಸಾಕಷ್ಟು ಗೊಂದಲ ಅನ್ನುವಂಥದ್ದು ಏನಿರುತ್ತಲ್ಲ ಅದೆಲ್ಲದೂ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ.
ನಾವು ಹುಟ್ಟಿನಿಂದ ಸಾಯುವವರೆಗೂ ಕೂಡ ಸಾಕಷ್ಟು ಮೆಮೊರೀಸ್, ಸಾಕಷ್ಟು ಕೆಟ್ಟ ಮೆಮೊರೀಸ್ ಇರ್ಬೋದು ಅಥವಾ ಒಳ್ಳೆ ಮೆಮೊರೀಸ್ ಇರ್ಬೋದು, ಅದೆಲ್ಲದೂ ಕೂಡ ನಮ್ಮ ಮೈಂಡಲ್ಲಿ ಸ್ಟಾಕ್ ಆಗಿರುತ್ತೆ. ಅದೆಲ್ಲದನ್ನು ಕೂಡ ಕ್ರಮೇಣ ಹೊಡೆದಾಕ್ತಾ ಇರಬೇಕಾಗತ್ತೆ, ಕೆಟ್ಟದ್ದೆಲ್ಲದನ್ನು ಕೂಡ ಡಿಲೀಟ್ ಮಾಡ್ತಾ ಇರಬೇಕಾಗತ್ತೆ. ಆಗ ಮಾತ್ರ ನಮಗೆ ನೆಮ್ಮದಿ ಬರುವಂಥದ್ದು. ಸೊ ಇದಕ್ಕೆ ಬೇಕಾಗಿರುವಂಥದ್ದು, ಮೊದಲು ಮಾಡಬೇಕಾಗಿರುವಂಥದ್ದು ಹೀಲಿಂಗನ್ನು ಮಾಡ್ತಾ ಹೋಗಬೇಕು. ಅಂದರೆ ಮೆಡಿಟೇಷನನ್ನು ನಾವು ಸತತವಾಗಿ ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ತಾ ಹೋದ್ವಿ ಅಂತಂದರೆ ನಾವು ಕೂಲಾಗಿರಲಿಕ್ಕೆ ಸ್ಟಾರ್ಟ್ ಆಗ್ತೀವಿ. ಒಂದು ಫ್ಯಾಮಿಲಿಯಲ್ಲಿ ಒಬ್ಬ ವ್ಯಕ್ತಿ ಯಾವಾಗಲೂ ಕಿರಿಕಿರಿ ಮಾಡ್ತಾ ಇದ್ದಂತಂದರೆ ಓವರಾಲ್ ಫ್ಯಾಮಿಲಿನೇ ಕಿರಿಕಿರಿಯಿಂದ ಕೂಡಿರುತ್ತೆ. ಆ ಒಂದು ಫ್ಯಾಮಿಲಿಯಲ್ಲಿ ಒಬ್ಬ ವ್ಯಕ್ತಿ ಯಾರಾದರೂ ಕೂಲಾಗಿ ಕಾಮಾಗಿ ನಿಭಾಯಿಸ್ತಾ ಇದ್ರು ಅಂತಂದರೆ ಓವರಾಲ್ ಫ್ಯಾಮಿಲಿನೇ ಕೂಲಾಗಿರುತ್ತೆ. ಸೊ ಒಂದು ಫ್ಯಾಮಿಲಿ ಅನ್ನುವಂಥದ್ದು ಅಲ್ಲಿರುವಂಥ ಮೆಂಬರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಲ್ವಾ? ಯಾರೋ ಒಬ್ಬರು ಕೂಲಾಗಿದ್ದು ಇನ್ನೊಬ್ಬರು ಯಾರೋ ಥರ ಗಲಾಟೆ ಮಾಡೋದು, ಕಿರ್ಚಾಡೋದು, ಅವ್ರಿಗೆ ಯಾವ ಥರ ಬರುತ್ತೋ ಆ ಥರ ಪ್ರಾಣಿಗಳ ಥರ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಆ ಮನೆಯಲ್ಲಿ ನೆಮ್ಮದಿ ಅನ್ನುವಂಥದ್ದು ಇರೋದಿಲ್ಲ. ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವಿಲ್ಲಿ ಮಾಡಬೇಕಾಗಿರುವಂಥದ್ದು ಈ ಟೆಕ್ನಿಕ್ಕನ್ನು ನಾವು ಅಂಗೀಕರಿಸ್ಕೊಳ್ಳುವಂಥದ್ದು. ಅಂದರೆ ಯಾವುದೇ ಸಿಚುವೇಶನ್ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಯಾವುದೇ ಒಂದು ಸನ್ನಿವೇಶಕ್ಕೆ ಅದನ್ನು ಒಪ್ಕೊಳ್ಳುವಂಥದ್ದು. ಸೊ ನಾವು ಕ್ಷಮೆ ಕೇಳುವಂತಿದ್ದರೆ ಕ್ಷಮೆ ಕೇಳುವಂಥದ್ದು ಅಥವಾ ಕ್ಷಮಿಸುವಂತ ಕೇಳಿದಂಥವರನ್ನು ಕ್ಷಮಿಸುವಂಥದ್ದು. ಈ ಗುಣವನ್ನು ದೊಡ್ಡ ಗುಣ ಇವು. ಕ್ಷಮಿಸೋದಾಗಿರ್ಬೋದು, ಕ್ಷಮೆ ಕೇಳೋದಾಗಿರ್ಬೋದು, ಇದೆಲ್ಲದೂ ಕೂಡ ತುಂಬಾ ಅಂದರೆ ತುಂಬಾ ಮಹತ್ತರವಾದ ಆಗಿರುವಂಥ ಒಂದು ಕಾರ್ಯ ಆಗಿರುತ್ತೆ. ಸೊ ಇದನ್ನು ನಾವು ಮಾಡ್ಕೊಳ್ಳುವಂಥದ್ದು. ಯಾವುದೇ ವಿಷಯ ಇರಲಿ ಒಪ್ಕೊಳ್ಳೋದು, ಅದನ್ನು ಕ್ಷಮಿಸುವಂಥದ್ದು ಮತ್ತು ಕ್ಷಮೆ ಕೇಳುವಂಥದ್ದು, ಹಾಗೆ gratitude ನ್ನು ಸಲ್ಲಿಸುವಂಥದ್ದು, ಅಂದರೆ ಥ್ಯಾಂಕ್ಸನ್ನು ಹೇಳುವಂಥದ್ದು, ಕೃತಜ್ಞತೆಯನ್ನು ಮನಸ್ಪೂರ್ವಕವಾಗಿ ಹೇಳುವಂಥದ್ದು. ಹಾಗೆ ಆ ಸಿಚುವೇಶನನ್ನು, ಆ ವ್ಯಕ್ತಿಯನ್ನು ಅಥವಾ ಅಲ್ಲಿ ಬಂದಿರುವಂಥ ಯಾವುದೋ ಒಂದು ಸಂದರ್ಭವನ್ನು ಪ್ರೀತಿಯಿಂದ ಸ್ವಾಗತ ಮಾಡ್ಕೊಳ್ಳುವಂಥದ್ದು, ಅಂದರೆ ಪ್ರೀತಿಸುವಂಥದ್ದು. ಸೊ ಇದೆಲ್ಲದನ್ನು ಕೂಡ ಯಾವ ವ್ಯಕ್ತಿ ಯಾರ ಫ್ಯಾಮಿಲಿಯಲ್ಲಿ ಇದನ್ನು ಮಾಡ್ತಾ ಹೋಗ್ತಾರೋ ಅಂಥ ಫ್ಯಾಮಿಲಿ ಯಾವಾಗಲೂ ಸುಖಕರವಾಗಿರುತ್ತೆ. ಹಾಗೆಯೇ ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಯಲ್ಲಿ ಮ್ಯೂಚುವಲ್ ಆದಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್, ರೆಸ್ಪೆಕ್ಟ್ ಅನ್ನುವಂಥದ್ದು ಉತ್ಪತ್ತಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರನೇ ಹೇಳುವಂಥದ್ದು, ಯಾರೂ ಇಲ್ಲಿ ಹೆಚ್ಚಲ್ಲ, ಯಾರೂ ಕೂಡ ಕಮ್ಮಿ ಅಲ್ಲ. ಸೊ ಒಬ್ರಿಗೊಬ್ಬರು ಸೋತು, ಒಬ್ರಿಗೊಬ್ರು ಕ್ಷಮೆ ಕೇಳ್ತಾ, ಒಬ್ರನ್ನೊಬ್ರು ಪ್ರೀತಿಸ್ತಾ, ಕೃತಜ್ಞತೆಯನ್ನು ಹೇಳ್ತಾ ಬದುಕಿದ್ವಿ ಅಂತ ಹೇಳಿದ್ರೆ ನಮ್ಮ ಲೈಫ್ ತುಂಬ ಅಂದರೆ ತುಂಬಾ ಚೆನ್ನಾಗಿರತ್ತೆ ಅಂತ. ಸೊ ನಾವು ಮಾಡಬೇಕಾಗಿರೋದಿಷ್ಟೇ, ಪ್ರತಿನಿತ್ಯನೂ ಕೂಡ 10 ನಿಮಿಷ, ಜಸ್ಟ್ 10 ನಿಮಿಷ ಈ 4 ವರ್ಡನ್ನು ನಮಗೆ ಸಂಬಂಧಪಟ್ಟಿರುವಂಥ ವ್ಯಕ್ತಿಗಳಿಗಾಗಿರ್ಬೋದು ಅಥವಾ ಸಿಚುವೇಶನ್ಗೆ ಸಂಬಂಧಪಟ್ಟದ್ದಾಗಿರ್ಬೋದು, ನಮ್ಮ ಫ್ಯಾಮಿಲಿ ಮೆಂಬರ್ಸಿಗಾಗಿರ್ಬೋದು ಅಥವಾ ನಮ್ಮ ಕೊಲೀಗ್ಸಿಗಾಗಿರ್ಬೋದು, ಯಾರಿಗೆಲ್ಲ ಹೇಳಬೇಕು ಅಂತ ಅನಿಸ್ತಿರುತ್ತಲ್ವ, ಅದನ್ನು ಪ್ರತಿನಿತ್ಯನೂ ಕೂಡ 10 ನಿಮಿಷ ನೀವು ಹೇಳ್ತಾ ಹೋಗಬೇಕು. 10 ನಿಮಿಷ ನೀವು ಹೀಲಿಂಗನ್ನು ಮಾಡ್ತಾ ಮೆಡಿಟೇಷನ್ನಲ್ಲಿ ಕೂತ್ಕೊಂಡ್ಬಿಟ್ಟು ಸೊ ಇದನ್ನು ನೀವು ಮಾಡ್ತಾ ಹೋದ್ರಿ ಅಂತಂದರೆ ಖಂಡಿತ ಅದ್ಭುತವಾದಂಥ ಬದಲಾವಣೆಯನ್ನು ಕಂಡುಕೊಳ್ತಾ ಹೋಗ್ತೀರಾ. ಜಸ್ಟ್ 10 ನಿಮಿಷ ಯಾವ ಥರ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಜಸ್ಟ್ ನಾನು ಒಂದು 5 ನಿಮಿಷ ನಿಮಗೆ ತೋರಿಸ್ತೀನಿ. ಸೊ ಇದನ್ನು ನಿಮ್ಮ ಲೈಫಲ್ಲಿ ನೀವು ಅಳವಡಿಕೆ ಮಾಡ್ತಾ ಹೋಗಿ, ಓಕೆನಾ? ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ.
ಎಲ್ಲರೂ ಇವಾಗ ಕಣ್ಮುಚ್ಕೊಳ್ಳಿ. ಕಣ್ಮುಚ್ಕೊಂಡು ನೇರವಾಗಿ ಕೂತ್ಕೊಳ್ಳಿ. ಕುಳಿತುಕೊಳ್ಳೋಕ್ಕಿಂತ ಮುಂಚೆ ನೀವು ಕುಳಿತುಕೊಳ್ಳುವಂಥ ಪ್ಲೇಸಲ್ಲಿ ನೀವೇನಾದರೂ ನಿಮ್ಮ ನೆಲಕ್ಕೆ ಏನಾದರೂ ಹಾಸ್ಕೊಂಡಿರಬೇಕು. ಚಾಪೆ ಇರ್ಬೋದು ಅಥವಾ ಬೆಡ್ಶೀಟ್, ಜಮ್ಖಾನ್ ಏನಾದರೂ ಆಗಿರ್ಬೋದು, ಅದನ್ನು ನೆಲಕ್ಕೆ ಹಾಸ್ಕೊಂಡ್ಬಿಟ್ಟು ಕೂತ್ಕೊಳ್ಳಿ. ಇನ್ ಕೇಸ್ ನಿಮಗೆ ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ಚೇರ್ ಮೇಲೆ ಬೇಕಾದರೂ ಕೂತ್ಕೋಬೋದು. ಆದರೆ ಚೇರ್ ಮೇಲೆ ಕೂತ್ಕೊಂಡಂಥವರು ನಿಮ್ಮ ಕಾಲು ನೆಲಕ್ಕೆ ಸ್ಪರ್ಶ ಇರಲಿ, ಆ ಥರ ಕೂತ್ಕೊಂಡಿರಿ. ಆದಷ್ಟು ನೇರವಾಗಿ ಕೂತ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನಿಮ್ಮ ಭುಜ, ಕಾಲುಗಳು, ಕೈಗಳು ಎಲ್ಲವೂ ಕೂಡ ಎದೆ ಸ್ಟ್ರೇಟ್ ಆಗಿರಲಿ. ಸ್ಟ್ರೇಟಾಗಿ ಕೂತ್ಕೊಳ್ತೀರಾ. ಇವಾಗ ಸ್ಟಾರ್ಟ್ ಮಾಡೋಣ. ಮೊದಲು ನಾವು ಮಾಡಬೇಕಾಗಿರುವಂಥದ್ದು, ಮೆಡಿಟೇಷನ್ಗೆ ಕೂತ್ಕೊಳ್ಳುವಂಥ ಸಮಯದಲ್ಲಿ ನೀವು ಯಾವ ರೀತಿ ಬೇಕಾದರೂ ಕೂತ್ಕೋಬೋದು. ಸುಖಾಸನದಲ್ಲಿ ಬೇಕಾದರೂ ಕೂತ್ಕೊಳ್ಳಿ ಅಥವಾ ಪದ್ಮಾಸನದಲ್ಲಿ ಬೇಕಾದರೂ ಕೂತ್ಕೋಬೋದು. ನಿಮಗೆ ಯಾವ ಥರ ಕಂಫರ್ಟಬಲ್ ಅನಿಸುತ್ತೋ ಆ ಥರ ಕೂತ್ಕೊಳ್ಳಿ. ಕಣ್ಮುಚ್ಚಿ ದೀರ್ಘವಾದಂಥ ಉಸಿರನ್ನು ತಗೊಳ್ಳಿ. ದೀರ್ಘವಾದಂಥ ಉಸಿರನ್ನು ಹೊರಗೆ ಬಿಡಿ. ಇದೇ ರೀತಿ ದೀರ್ಘವಾದಂಥ ಉಸಿರನ್ನು ಒಳಗೆ ತಗೊಳ್ಳೋದು, ದೀರ್ಘವಾದಂಥ ಉಸಿರನ್ನು ಹೊರಗೆ ಬಿಡುವಂಥದ್ದು. ಈ ರೀತಿಯಾಗಿ ನೀವು 5ರಿಂದ 10 ಕೌಂಟು, ಅಂದರೆ 5 ಸಾರಿ ಉಸಿರನ್ನು ಒಳಗೆ ತಗೊಳ್ಳೋದು, 5 ಸಾರಿ ಉಸಿರನ್ನು ಹೊರಗೆ ಬಿಡುವಂಥದ್ದು. ಈ ಥರ ನೀವು ಮಾಡ್ತಾ ಹೋಗಬೇಕಾಗತ್ತೆ. ಇದನ್ನು ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಮಾಡಬೇಕು. ಕುತ್ಕೊಂಡ್ಬಿಟ್ಟು ದೀರ್ಘವಾದಂಥ ಉಸಿರನ್ನು ತಗೊಳ್ತಾ ಇದ್ದೀರಾ, ದೀರ್ಘವಾದಂಥ ಉಸಿರನ್ನು ಬಿಡ್ತಾ ಇದ್ದೀರಾ. ಈಗ ನಾನು ಹೇಳುವಂಥ ವರ್ಡ್ಗಳನ್ನು ಜಸ್ಟ್ ನಿಮ್ಮ ಕಿವಿ ಮೇಲೆ ಹಾಕ್ಕೊಳ್ತಾ ಹೋಗಿ, ನಿಮ್ಮ ಮನಸ್ಸಲ್ಲೇ ಆ ಥರ ಹೇಳ್ತಾ ಹೋಗಿ, ಅದು ಖಂಡಿತ ಬದಲಾವಣೆಯನ್ನು ತರ್ತಾ ಹೋಗುತ್ತೆ. ಮೊದಲನೇದಾಗಿ, ನೀವು ಇವಾಗ ಮನುಷ್ಯರಾಗಿ ಹುಟ್ಟಿದ್ದೀರಾ. ಮಾನವ ಜನ್ಮ ತುಂಬ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಮಾನವ ಜನ್ಮ ತಾಳಬೇಕು ಅಂದರೆ ಪೂರ್ವ ಜನ್ಮದಲ್ಲಿ ನಾವು ಅತ್ಯಂತ ಪುಣ್ಯವನ್ನು ಮಾಡಿರಬೇಕು. ಹಾಗಿದ್ದಲ್ಲಿ ಮಾತ್ರ ಮಾನವ ಜನ್ಮ ತಾಳಲಿಕ್ಕೆ ಸಾಧ್ಯತೆ ಇದೆ. ನಾನು ಈ ಜನ್ಮವನ್ನು ಒಪ್ಪಿಕೊಳ್ಳುತ್ತೇನೆ. ನನಗೆ ಈ ಜನ್ಮವನ್ನು ಕೊಟ್ಟಿರುವಂಥ ದೇವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ನನ್ನ ಈ ಜೀವನ ತುಂಬ ಸುಖಕರವಾಗಿದೆ. ದೇವರು ನನಗೆ ಕೊಟ್ಟಿರುವಂಥ ಈ ಜವಾಬ್ದಾರಿಯನ್ನು ನಾನು ನಿಭಾಯಿಸುತ್ತೇನೆ. ಎಲ್ಲದಕ್ಕೂ ಕೂಡ ಏನೇ ಬರಲಿ ಎದೆಗುಂದದೆ ಎದುರಿಸುತ್ತೇನೆ. ನಾನು ತುಂಬ ಸ್ಟ್ರಾಂಗ್ ಆಗಿದ್ದೇನೆ. ನಾನು ಈ ಜನ್ಮದಲ್ಲಿ ತಾಳಿರುವಂಥದ್ದು ಏನೋ ಒಂದು ಮಹತ್ತರವಾದಂಥ ಕಾರ್ಯ ನನ್ನಿಂದ ಆಗಬೇಕೆಂದೇ. ಸೊ ನನ್ನ ಈ ಜೀವನದ ಒಂದು ಅರಿವನ್ನು ನಾನು ಕಂಡುಕೊಳ್ಳುತ್ತೇನೆ. ನನ್ನ ಈ ಹುಟ್ಟಿಗೆ ಕಾರಣವಾದಂಥ ನನ್ನ ತಂದೆ ತಾಯಿಗಳಿಗೆ ನಾನು ಒಪ್ಪಿಕೊಳ್ಳುತ್ತೇನೆ. ನನ್ನ ತಂದೆ ತಾಯಿಗಳಿಗೆ ಯಾವಾಗಲೂ ಕೂಡ ನಾನು ಕ್ಷಮೆಯನ್ನು ಕೇಳ್ತಾ ಇರ್ತೇನೆ. ನನ್ನಿಂದ ಏನೋ ತಪ್ಪಾಗಿರಬಹುದು, ಅವರಿಗೆ ನಾನು ಪ್ರೀತಿಸದೇ ಇರಬಹುದು, ಅವರಿಗೆ ನಾನು ಕೆಲ ಕ್ಷಣದಲ್ಲಿ ತಪ್ಪು ಮಾಡಿರಬಹುದು, ನೋವು ಕೊಟ್ಟಿರಬಹುದು, ಯಾವುದೋ ಒಂದು ವಿಷಯದಲ್ಲಿ ಅವರ ವಿರುದ್ಧ ಮಾತನಾಡಿರಬಹುದು, ಅಥವಾ ಅವರಿಗೆ ನೋವಾಗುವಂಥ ರೀತಿ ನನ್ನ ವರ್ತನೆ ಇರಬಹುದು. ಅದಕ್ಕಾಗಿ ನಾನು ಅವರಲ್ಲಿ ಕ್ಷಮೆಯನ್ನು ಕೇಳುತ್ತೇನೆ. ನನ್ನನ್ನು ಕ್ಷಮಿಸಿಬಿಡಿ ಅಪ್ಪ, ನನ್ನನ್ನು ಕ್ಷಮಿಸಿಬಿಡಿ ಅಮ್ಮ, ದೇವರೇ ನನ್ನನ್ನು ಕ್ಷಮಿಸಿಬಿಡು. ನನ್ನಿಂದ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕೆಲವು ತಪ್ಪುಗಳಾಗಿವೆ. ಆ ತಪ್ಪುಗಳೆಲ್ಲವೂ ಕೂಡ ನಾನು ಬೇಕಂತ ಮಾಡಿರುವುದಲ್ಲ. ಸನ್ನಿವೇಶ ಸಿಚುವೇಶನ್ಗೆ ತಕ್ಕ ಹಾಗೆ ಅದು ನನ್ನಿಂದ ನಡೆದು ಹೋಗಿದೆ. ಅದಕ್ಕಾಗಿ ನಾನು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ನನ್ನನ್ನು ಕ್ಷಮಿಸಿಬಿಡಿ, ನನ್ನನ್ನು ಕ್ಷಮಿಸಿ ಅಪ್ಪ, ಅಮ್ಮ, ದೇವರೇ, ನನ್ನನ್ನು ಕ್ಷಮಿಸಿಬಿಡು. ಈ ಸಮಯದಲ್ಲಿ ನಾನು ಮನಸ್ಪೂರ್ವಕವಾಗಿ ನನ್ನ ಅಪ್ಪ ಅಮ್ಮನಿಗೆ ಹಾಗೂ ದೇವರಿಗೆ ಹೃದಯಪೂರ್ವಕವಾದಂಥ ನಮಸ್ಕಾರವನ್ನು ತಿಳಿಸುತ್ತಿದ್ದೇನೆ. ಮನಸ್ಪೂರ್ವಕವಾಗಿ ಅಪ್ಪ ಅಮ್ಮರಿಗೆ ನಮ್ಮ ಧನ್ಯವಾದಗಳು. ಹಾಗೆಯೇ ನಾನು ಪ್ರತಿನಿತ್ಯನೂ ಕೂಡ ನನ್ನ ತಂದೆ ತಾಯಿಗೆ ನಮಸ್ಕಾರವನ್ನು ಮಾಡುತ್ತೇನೆ. ದೃಢವಾದಂಥ ನಿರ್ಧಾರವನ್ನು ಮಾಡಿ ಪ್ರತಿನಿತ್ಯನೂ ಕೂಡ ನಿಮ್ಮ ತಂದೆ ತಾಯಿಗೆ ನಮಸ್ಕಾರ ಮಾಡುವುದನ್ನು ಮರೆಯಬೇಡಿ. ಇನ್ನು ಆ ದೇವರಿಗೆ, universe ಗೆ ಒಂದು ಧನ್ಯವಾದಗಳನ್ನು ತಿಳಿಸಿ. ಹಾಗೆ ಈ ಭೂಮಿ, ಗಾಳಿ, ಆಕಾಶ, ನೀರು, ಪಂಚಭೂತಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ನನ್ನ ಸುತ್ತ ಇರುವಂಥ ಪರಿಸರಕ್ಕೆ ನಾನು ಧನ್ಯವಾದವನ್ನು ತಿಳಿಸುತ್ತಿದ್ದೇನೆ. ಯಾವುದೇ ಸಿಚುವೇಶನ್ ಎದುರಾಗಲಿ ಅದನ್ನು ಎದುರಿಸುತ್ತೇನೆ. ಎದುರಿಸುವಂಥ ಧೈರ್ಯವನ್ನು ಕೊಡು ದೇವರೇ ಎಂದು ಕೇಳಿಕೊಳ್ಳುತ್ತೇನೆ. ಯಾವಾಗಲೂ ನಾನು ಕೂಲಾಗಿ ಯಾವುದೇ ಸಿಚುವೇಶನ್ ಬಂದರೂ ಕೂಡ ಎದೆಗುಂದದೆ ಎದುರಿಸುತ್ತೇನೆ.
ನನಗೆ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ನಾನು ಎದೆಗುಂದದ ರೀತಿಯಾಗಿ ನೋಡಿಕೋ ದೇವರೇ ಎಂದು ಕೇಳಿಕೊಳ್ಳುತ್ತೇನೆ. ದೇವರೇ, ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು. ಕುಡಿಯುವ ನೀರಿಗೆ ಧನ್ಯವಾದಗಳು. ಊಟ ಮಾಡುವಂಥ ಆಹಾರಕ್ಕೆ ಧನ್ಯವಾದಗಳು. ನನ್ನ ಸುತ್ತಮುತ್ತಲಿನ ಪರಿಸರಕ್ಕೆ ಧನ್ಯವಾದಗಳು. ನನ್ನ ಕೊಲೀಗ್ಸ್, ನನ್ನ ಜೊತೆ ಕೆಲಸ ಮಾಡುವಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು. ನನ್ನ ಅಣ್ಣ ತಮ್ಮ, ಅಕ್ಕ ತಂಗಿ, ಬಂಧು ಬಳಗ, ಈ ಸಮಾಜಕ್ಕೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು. I love you. ಎಲ್ಲರನ್ನೂ ನಾನು ತುಂಬ ಪ್ರೀತಿಸುತ್ತೇನೆ. ನನ್ನ ಅಪ್ಪ ಅಮ್ಮನನ್ನು ಕೂಡ ತುಂಬ ಅಂದರೆ ತುಂಬ ಪ್ರೀತಿಸುತ್ತೇನೆ. ನನ್ನ ಸಹೋದರರನ್ನು ಪ್ರೀತಿಸುತ್ತೇನೆ. ನನ್ನ ಸಹೋದರಿಯರನ್ನು ಪ್ರೀತಿಸುತ್ತೇನೆ. ನನ್ನ ಬಂಧು ಬಳಗವನ್ನು ಪ್ರೀತಿಸುತ್ತೇನೆ. ಈ ಸಮಾಜವನ್ನು ಪ್ರೀತಿಸುತ್ತೇನೆ. ನನ್ನ ಜೊತೆಗೆ ಕೆಲಸ ಮಾಡುವಂಥ ಎಲ್ಲರನ್ನೂ ಕೂಡ ನಾನು ಅತಿಯಾಗಿ ಪ್ರೀತಿಸುತ್ತೇನೆ. ನನಗೆ ನನ್ನ ಒಂದು ಜೀವನವನ್ನು ಕೊಟ್ಟಂಥ, ನನ್ನ ಜೀವನವನ್ನು ರೂಪಿಸಿಕೊಳ್ಳಿಕ್ಕೆ ಸುಗಮವಾದಂಥ ದಾರಿಯನ್ನು ತೋರಿಸುವಂಥ ಈ universe ಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಮಾತನಾಡಿಸುತ್ತೇನೆ. ಪ್ರೀತಿಯಿಂದಲೇ ಎಲ್ಲದನ್ನು ಕೂಡ ಸ್ವೀಕರಿಸುತ್ತೇನೆ. ಪ್ರೀತಿಯಿಂದಲೇ ಎಲ್ಲದನ್ನು ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಎಂದು ನಂಬಿದ್ದೇನೆ. ಪ್ರೀತಿ ವಿಶ್ವಾಸದಿಂದಲೇ ನಾನೆಲ್ಲವನ್ನೂ ಕೂಡ ಪಡೆದುಕೊಳ್ಳುತ್ತೇನೆ. ಏನು ಬೇಕೋ ನನಗೆ ಅದೆಲ್ಲದೂ ಕೂಡ ಪ್ರೀತಿಯಿಂದಲೇ ಸಿಗುತ್ತದೆ ಎಂಬುದನ್ನು ನಾನು ಅರಿತಿದ್ದೇನೆ. ಅದೇ ರೀತಿ ನಾನು ನನ್ನ ವರ್ತನೆಯಲ್ಲೂ ಕೂಡ ಅಳವಡಿಕೆ ಮಾಡಿಕೊಳ್ಳುತ್ತೇನೆ. ನನಗೀಗ ಯಾವುದೋ ಒಂದು ಕಷ್ಟದಲ್ಲಿ ನಾನಿದ್ದೇನೆ. ಆ ಕಷ್ಟದಿಂದ ಹೊರಗೆ ಬರಬೇಕು. ಅದಕ್ಕಾಗಿ ತಂದೆ ತಾಯಿಗಳಿಗೆ ನಾನು ಸಹಾಯವನ್ನು ಕೇಳುತ್ತಿದ್ದೇನೆ. ದೇವರಿಗೆ ನಾನು ಸಹಾಯವನ್ನು ಕೇಳುತ್ತಿದ್ದೇನೆ. ದೇವರೇ, ನನ್ನನ್ನು ಈ ಒಂದು ಕೆಲಸದಿಂದ ಪಾರು ಮಾಡು, ಈ ಒಂದು ಕಷ್ಟದಿಂದ ನನ್ನನ್ನು ಪಾರು ಮಾಡು. ನನ್ನನ್ನು ಜಾಸ್ತಿ ಪರೀಕ್ಷೆ ಮಾಡಬೇಡ. ಪರೀಕ್ಷೆಗೆ ಒಳಗಾಗಿ ಬೆಂದು ಹೋಗಿದ್ದೇನೆ. ನನ್ನನ್ನು ಕ್ಷಮಿಸು, ನನಗೆ ದಯೆ ತೋರು. ನನ್ನಿಂದ ಎಷ್ಟೋ ತಪ್ಪುಗಳಾಗಿವೆ. ಆ ತಪ್ಪುಗಳೆಲ್ಲವನ್ನು ಮನ್ನಿಸಿ ನನಗೆ ಯಾವುದೇ ಕಷ್ಟ ಬಂದರೂ ಕೂಡ ಜೊತೆಗಿದ್ದು ನನ್ನನ್ನು ನಡೆಸು. ದೇವರೇ, ನನ್ನನ್ನು ಕ್ಷಮಿಸಿಬಿಡು. ನನಗೆ ನಿನ್ನ ಸಹಾಯ ಬೇಕು. ನನಗೆ ನಿನ್ನ ಒಂದು ಸಲಹೆ ಬೇಕು. ನನಗೆ ನಿನ್ನ ಒಂದು ಧೈರ್ಯ ಬೇಕು. ನೀನು ಜೊತೆಗಿದ್ದೀಯಾ ಎನ್ನುವಂಥ ಧೈರ್ಯದಿಂದಲೇ ಎಲ್ಲವನ್ನೂ ಕೂಡ ಮಾಡುತ್ತಿದ್ದೇನೆ. ಸೊ ನನ್ನೊಂದಿಗಿದ್ದು ನನ್ನೊಂದಿಗೆ ಸಹಕರಿಸಿ ನನ್ನ ಕೆಲಸ ಕಾರ್ಯದಲ್ಲಿ ಯಶಸ್ಸನ್ನು ತರು. ದೇವರೇ, I love you, I love you so much. I am so sorry. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸು. ಯಾವುದನ್ನು ಕೂಡ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ನನ್ನನ್ನು ಕ್ಷಮಿಸಿ ನನಗೆ ಸರಿಯಾದ ಮಾರ್ಗವನ್ನು ತೋರಿಸು.
I love you, I love you ದೇವರೇ, I love you universe, I love you. ಧನ್ಯವಾದಗಳು, ಹೃದಯಪೂರ್ವಕವಾದಂಥ ಧನ್ಯವಾದಗಳು ದೇವರೇ. ಈಗ ನಿಧಾನಕ್ಕೆ ನಿಮ್ಮ ಎರಡೂ ಕೈಗಳನ್ನು ಮೇಲೆತ್ತಿ ಜೋರಾಗಿ ಪ್ರೆಸ್ ಮಾಡಿ, ಅಂದರೆ ಉಜ್ಜಿ ಆ ಕೈಗಳನ್ನು ನಿಮ್ಮ ಕಣ್ಣುಗಳಿಗೆ, ಮುಖಕ್ಕೆ ಸ್ಪರ್ಶ ಮಾಡಿಕೊಂಡು ನಿಧಾನಕ್ಕೆ ಕಣ್ಣನ್ನು ಬಿಡಿ. ಸೊ ಈ ರೀತಿ ನೀವು ಪ್ರತಿನಿತ್ಯನೂ ಕೂಡ ಮಾಡ್ತಾ ಹೋಗಬೇಕಾಗತ್ತೆ. ಇದು ನಿಮಗೆ ಮಾತ್ರ ನಾನು ಹೇಳಿರುವಂಥದ್ದು. ಸೊ ಇದನ್ನು ನೀವು ಪ್ರತಿನಿತ್ಯನೂ ಒಂದು ಸ್ವಲ್ಪ ಸಮಯ ಇದೇ ರೀತಿ ಮಾಡಬೇಕು ಅಂತ ಅಲ್ಲ. ಸೊ ನಿಮಗೆ ಗೊತ್ತಾಗಿರುತ್ತೆ, ಒಂದು ಐಡಿಯಾ ಬಂದಿರುತ್ತೆ ಯಾವ ರೀತಿ ಮಾಡಬೇಕು ಅಂತ. ಸೊ ಈ ಥರದ ಮೇಲೆ ನೀವು ಪ್ರತಿನಿತ್ಯನೂ ಕೂಡ ಮಾಡ್ತಾ ಹೋಗಬೇಕು. ಇದನ್ನು ನಿಮಗೋಸ್ಕರ ನೀವು ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಮನೇಲಿ ಯಾರೋ ಒಬ್ರಿಗೂ ನಿಮ್ಮ ಮಾತನ್ನು ಕೇಳಬೇಕು, ನಿಮ್ಮ ಜೊತೆಗೆ ಅವ್ರು ಚೆನ್ನಾಗಿರಬೇಕು, ನೀವು ಅವರನ್ನು ತುಂಬ ಪ್ರೀತಿಸಬೇಕು, ಈ ಥರ ಮಾಡಬೇಕು ಅಂತಂದರೆ ಆ ವ್ಯಕ್ತಿ ಮೇಲೂ ಕೂಡ ನೀವು ಮಾಡಬೇಕಾಗತ್ತೆ. ಆ ವ್ಯಕ್ತಿಗೆ ನೀವು ಅವರನ್ನು ಒಪ್ಕೊಳ್ಳೋದು, ಅವ್ರು ಹೇಗಿದ್ದಾರೋ ಹಾಗೆ ಒಪ್ಕೊಳ್ಳೋದಾಗಿರ್ಬೋದು, ಅವರಿಗೆ ನೀವು ಕ್ಷಮಿಸು ಅಂತ ಕೇಳೋದಾಗಿರ್ಬೋದು, gratitude ನ್ನು ಸಲ್ಲಿಸೋದಾಗಿರ್ಬೋದು, ಪ್ರೀತಿಸೋದಾಗಿದ್ದು, ಇದೆಲ್ಲದನ್ನು ಕೂಡ ಮಾಡ್ತಾ ಹೋಗಬೇಕು. ಆ ಥರ ಪ್ರತಿನಿತ್ಯನೂ ಕೂಡ ನೀವು ಮಾಡ್ತಾ ಹೋದ್ರಿ ಅಂದರೆ ಯಾವುದೇ ಸಿಚುವೇಶನ್, ಯಾವುದೇ ವ್ಯಕ್ತಿ ಯಾವುದೇ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಾಗೆ ನೀವು ಕನ್ವರ್ಟ್ ಮಾಡಿಕೊಂಡು ಮಾಡ್ತಾ ಹೋಗಿ. ಖಂಡಿತ ಎಲ್ಲದನ್ನು ಕೂಡ ನೀವು ಹೇಗಿರುತ್ತೋ ಹಾಗೆ ಒಪ್ಕೊಳ್ಳೋದನ್ನು ಫಸ್ಟ್ ಕಲ್ತ್ರಿ ಅಂತಂದರೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆದಾಗೆ. ಅದನ್ನು ನಾವು ಒಪ್ಕೋಬೇಕು. ಅದಕ್ಕೆ ಹೇಳೋದಲ್ವಾ, ಯಾವುದೇ ಒಂದು ಸಿಚುವೇಶನನ್ನು ನಾವು ಹೇಗಿದೆಯೋ ಹಾಗೆ ಒಪ್ಕೊಳ್ಳೋಕೆ, ಬದಲಾವಣೆ ಮಾಡೋಕ್ಕಾಗಲ್ಲ ಅಂದರೆ ಸುಮ್ಮನೆ ಒಪ್ಕೊಬಿಡ್ಬೇಕು ಅಂತ. ಬದಲಾವಣೆ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ, ಆ ಸಿಚುವೇಶನ್, ಆ ಸಂದರ್ಭವನ್ನು ಬದಲಾವಣೆ ಮಾಡೋಕ್ಕಾಗುತ್ತೆ, ಆ ವ್ಯಕ್ತಿನ ಬದಲಾವಣೆ ಮಾಡೋಕ್ಕಾಗುತ್ತೆ ಅಂದರೆ ಖಂಡಿತ ಬದಲಾವಣೆ ಮಾಡಿ. ಇನ್ ಕೇಸ್ ನಿಮ್ಮಿಂದ ಸಾಧ್ಯತೆ ಇಲ್ಲ ಅಂತಂದರೆ ಅದು ಹೇಗಿದೆಯೋ ಹಾಗೆ ಒಪ್ಕೊಳ್ಳೋದು ಕಲ್ಕೊಳ್ಳಿ. ಒಪ್ಕೊಂಡ್ರಿ ಅಂತಂದರೆ ತನ್ನಿಂದ ತಾನೇ ಎಲ್ಲದೂ ಕೂಡ ಆಟೋಮೆಟಿಕ್ಕಾಗಿ ನಡೀತಾ ಹೋಗುತ್ತೆ. ಸೊ ಎಲ್ಲರೂ ಕೂಡ ಹೇಳುವಂಥದ್ದು ಇದನ್ನೇ. ಫಸ್ಟ್ ಏನೇ ಒಂದು ಮಾಡಬೇಕು ಅಂತಂದರೆ ಆ ಸಿಚುವೇಶನನ್ನು ಅಥವಾ ಆ ವ್ಯಕ್ತಿಯನ್ನು ಒಪ್ಕೋಬೇಕು, ಇಲ್ಲ ಬದಲಾವಣೆ ಮಾಡಬೇಕು. ಸೊ ಎರಡರಲ್ಲಿ ಒಂದು ಮಾಡಿದ್ರಿ ಅಂತಂದರೆ ಖಂಡಿತ ನಿಮ್ಮಲ್ಲೂ ಕೂಡ ಬದಲಾವಣೆ ಸಾಧ್ಯತೆ ಇದೆ ಅನ್ನುವಂಥದ್ದು. ಇದು ತುಂಬ ಜನರಿಗೆ ವರ್ಕ್ ಆಗಿದೆ. ನಾನು ಕೂಡ ಇದನ್ನು ಯಾವಾಗಲೂ ಕೂಡ ಅಳವಡಿಕೆ ಮಾಡ್ಕೊಳ್ತಾ ಇರ್ತೀನಿ. ಸೊ ಹಾಗಾಗಿನೇ ನಿಮಗೂ ಯೂಸ್ಫುಲ್ ಆಗಲಿ ಅನ್ನುವಂಥ ಉದ್ದೇಶದಿಂದ ಮಾಡಿರುವಂಥದ್ದು. ಓಕೆನಾ? ಖಂಡಿತ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ನಿಮಗಿಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ thank you.